ಅರಮನೆಯಿಂದ ಏಕಾಏಕಿ ಹೊರಗೆ ಓಡಿ ಬಂದ ದಸರಾ ಆನೆಗಳು, ದಿಕ್ಕಾಪಾಲಾಗಿ ಓಡಿದ ಜನ. ಹೌದು, ನಾಡಹಬ್ಬ Mysore dasaraಗೆ ಬಂದಿದ್ದಂಥ ಆನೆಗಳ ನಡುವೆ ಗಲಾಟೆ ಸಂಭವಿಸಿದೆ. ಈ ವೇಳೆ ಕಂಜನ್ ಹಾಗೂ ಧನಂಜಯ್ ಅನ್ನುವಂಥ ಆನೆಗಳು ಅರಮನೆಯಿಂದ ಹೊರಗೆ ಓಡಿ ಬಂದಿರುವಂತಹ ಘಟನೆ ನಿನ್ನೆ ರಾತ್ರಿ ನಡೆದಿರುವಂಥದ್ದು. ಸುಮಾರು 7:45 ಆಹಾರ ತಿನ್ನುವಂತಹ ಸಂದರ್ಭದಲ್ಲಿ ಧನಂಜಯ ಹಾಗೂ ಕಂಜನ್ ಆನೆಗಳ ನಡುವೆ ಗಲಾಟೆ ಶುರುವಾಗಿದೆ. ಅರಮನೆಯ ಜಯಮಾರ್ಥಾಂಡ ದ್ವಾರದ ಬಳಿಯಲ್ಲಿ ಏಕಾಏಕಿ ಕಂಜನ್ ಹಾಗೂ ಧನಂಜಯ ಆನೆಗಳು ಓಡೋದಕ್ಕೆ ಶುರು ಮಾಡಿದೆ. ಅಲ್ಲಿಂದ ಓಡಿ ಹೊರಬಂದಿರುವಂಥದ್ದು. ಮಾವುತನಿಲ್ಲದಂಥ ಕಂಜನ್ ಆನೆಯನ್ನ ಕಂಡು ಜನ ದಿಕ್ಕಾಪಾಲಾಗಿ ಓಡಿದ್ದಾರೆ. ಎರಡು ಆನೆಗಳು ದೊಡ್ಡಕೆರೆ ಮೈದಾನದ ಬಳಿಕ ಬ್ಯಾರಿಗೇಟನ್ನು ತಳ್ಳಿಕೊಂಡು ರಸ್ತೆಗೆ ನುಗ್ಗಿದೆ. ಜನರು ಇರುವಂಥ ರಸ್ತೆಗೆ ನುಗ್ಗಿದೆ. ತಕ್ಷಣ ಜಾಗೃತರಾದಂಥ ಮಾವುತರು ಹಾಗೂ ಅಧಿಕಾರಿಗಳು ಪರಿಸ್ಥಿತಿಯನ್ನ ನಿಯಂತ್ರಣಕ್ಕೆ ತರುವ ಮೂಲಕ ಭಾರಿ ಅನಾಹುತವನ್ನ ತಪ್ಪಿಸಿದ್ದಾರೆ. ಬಳಿಕ ಆನೆಗಳನ್ನ ಅರಮನೆಗೆ ಕರೆತರಲಾಗಿದ್ದು, ಸದ್ಯ ಕೋಡಿ ಸೋಮೇಶ್ವರ ದೇವಸ್ಥಾನದ ಬಳಿಯಲ್ಲಿ ಆನೆಗಳನ್ನ ಇರಿಸಲಾಗಿದೆ. ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದದಿಂದ ಯಾರಿಗೂ ಯಾವುದೇ ರೀತಿಯಾದಂಥ ಅನಾಹುತ ಸಂಭವಿಸಿಲ್ಲ ಅಂತ ಹೇಳಿ ಜನರು ನಿಟ್ಟುಸಿರು ಬಿಟ್ಟಿದ್ದಾರೆ.
Stop, stop. Watch out, watch out, watch out.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.